Audio Jungle.
ಶುಭ ನಕ್ಷತ್ರ ಶುಭಯೋಗ ಶುಭಕರಣ ಏವಂ ಗುಣ ವಿಶೇಷ ವಿಶಿಷ್ಟಾಯಾಂ ಅಸ್ಯಾಂ ಶುಭ ತಿಥೌ ಹಸ್ತಯಜಮಾನಸ್ಯ ಗೋತ್ರೋದ್ಭವಸ್ಯ ಶುಭಗೋತ್ರೋದ್ಭವಸ್ಯ ಮಂಜುನಾಥ ನಾಮಧೇಯಸ್ಯ ಮಮ ಸಹ ಕುಟುಂಬಸ್ಯ ಪರಿವಾರವರ್ಗಸ್ಯ ಹಸ್ತಯಜಮಾನಸ್ಯ ಗೋತ್ರೋದ್ಭವಸ್ಯ
ಒಟ್ಟೆ.
ಸರ್ವೇ ಜನಾಃ ಸುಖಿನೋ ಭವಂತು. ಆಯುಷ್ಯಮಸ್ತು, ಆರೋಗ್ಯ ಪೂಜಾಂಚ ಕರಿಷ್ಯೆ. ಓಂ ಆಂಜನೇಯಾಯ ನಮಃ. ಓಂ ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ.
ಸ್ವಲ್ಪ ಸ್ವಲ್ಪ
ಓಂ
ಇಲ್ಲ, ನಮ್ಮ ಗೀತಾ ಮೇಡಮ್ ಮಾಡ್ಬೇಕು ಸರ್, ಏನಾದ್ರು ಒಂದು ಮಾಡ್ಬೇಕು. ನಮ್ಮ ಗೀತಾ ಮೇಡಮ್ ಅವರು.
ಆಚಮನ ಸಮರ್ಪಯಾಮಿ. ಆಚಮನಾನಂತರಂ ಪರಿಮಳಪತ್ರ ಪುಷ್ಪಾಣಿ ಸಮರ್ಪಯಾಮಿ. ದೇವತಾಕ್ಷಾನ್ ಧಾರಯಾಮಿ. ನಮಸ್ಕರೋಮಿ. ಪರೋಗಥ ಅಜಾಢ್ಯಂ ವಾಕ್ಪಟತ್ವಂಚ ಹನುಮಸ್ಮರಣಾರ್ಥ ಭವೇತ್. ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್. ಇಷ್ಟಕಾಮ್ಯಾರ್ಥ ಫಲಸಿದ್ಧಿರಸ್ತು.
ಕೈ ಕೆಳಗಡೆ ಇನ್ನಂತ ಇತ್ತು, ಕೈ ಕೆಳಗಡೆ. ಗೋವಿಂದಣ್ಣ.
ಶಮಸ್ತು, ಆರೋಗ್ಯಮಸ್ತು, ಧನಧಾನ್ಯಾದಿ ಸಮೃದ್ಧಿರಸ್ತು, ಇಷ್ಟಕಾಮ್ಯಾರ್ಥ ಫಲಸಿದ್ಧಿರಸ್ತು. ಶ್ರೀ ಚೌಡೇಶ್ವರಿ ಸ್ವಾಮಿ ಕೃಪಾ ಪ್ರಸಾದ ಫಲಸಿದ್ಧಿರಸ್ತು. ಓಂ ಬ್ರಾಹ್ಮ್ಯೇ ಹಾಕಿ ಸರ್. ಓಂ ಬ್ರಾಹ್ಮ್ಯೇ ನಮಃ, ಮಾಹೇಶ್ವರ್ಯೇ ನಮಃ, ಕೌಮಾರಿಯೇ ನಮಃ, ಇಂದ್ರಾಣಿಯೇ ನಮಃ, ವೈಷ್ಣವಿಯೇ ನಮಃ, ವಾರಾಹಿಯೇ ನಮಃ, ಚಾಮುಂಡಾಯೇ ನಮಃ, ಸಿದ್ಧಲಕ್ಷ್ಮಿಯೇ ನಮಃ, ಮೋಕ್ಷಲಕ್ಷ್ಮಿಯೇ ನಮಃ, ಧನಲಕ್ಷ್ಮಿಯೇ ನಮಃ. ಅದರಿಂದ ವಾಸ್ತುಪುರುಷನ ಪ್ರಾರ್ಥನೆ ಮಾಡಿಕೊಂಡು ಅಲ್ಲಿ ಕೈಯಲ್ಲಿ ಹೂವನ್ನು ಹಾಕ್ಬಿಡಿ ಸರ್. ತಗೊಳ್ಳಿ ಸರ್. ಅಗರಬತ್ತಿ ಇಲ್ಲಮ್ಮ, ಕೊಡಿ ಸರ್. ಬನ್ನಿ ಸರ್. ಓಂ ದಶಾಂಗಂ ಗುಗ್ಗುಲಂ ಧೂಪಂ ಸುಗಂಧಂ ಚ ಸುಮನೋಹರಂ ಕಪಿಲಾಕುಚ ಸಂಯುಕ್ತಂ ಧೂಪೋಯಂ ಪ್ರತಿಗೃಹ್ಯತಾಂ ವನಸ್ಪತಿರಸೋತ್ಪನ್ನೋ ಗಂಧಾಢ್ಯೋ ಗಂಧ ಉತ್ತಮಃ ಆಗ್ರೇ ಸರ್ವದೇವಾನಾಂ ಧೂಪೋಯಂ ಪ್ರತಿಗೃಹ್ಯತಾಂ ದಿವ್ಯ ಧೂಪಮಾಗ್ರಾಪಯಾಮಿ. ಸಾಧ್ಯತ್ರಿವರ್ತ ಸಂಯುಕ್ತಂ ವನಿನಾ ಯೋಜಿತಂ ಮಯಾ ಗೃಹಾಣ ಮಂಗಳಂ ದೀಪಂ ತ್ರೈಲೋಕ್ಯಂ. ಬನ್ನಿ ಸರ್, ಬನ್ನಿ ಸರ್. ಸಾಧ್ಯತ್ರಿವರ್ತ ಸಂಯುಕ್ತಂ ವನಿನಾ ಯೋಜಿತಂ ಮಯಾ ಗೃಹಾಣ ಮಂಗಳಂ ದೀಪಂ ತ್ರೈಲೋಕ್ಯಂ ತಿಮಿರಾಪಹ ಭಕ್ತ್ಯಾ ದೀಪಂ ಪ್ರಯಚ್ಛಾಮಿ ದೇವಾಯ ಪರಮಾತ್ಮನೆ ತ್ರಾಹಿ ಮಾಂ ನರಕಾತ್ ಘೋರಾತ್ ದಿವ್ಯಜ್ಯೋತಿ ನಮೋಸ್ತುತೆ.
ಪ್ರಶಾಂತಂ ಸುಫಲಂ ದೋಪಂ ಸುಗಂಧಂ ಚ ಮನೋಹರಂ ಕಪಿಲಾಕುಶ ಸಂಯುಕ್ತಂ ಧೂಪೋಯಂ ಪ್ರತಿಷ್ಠತಾಂ ವನಸ್ಪತಿರ್ಸೋತ್ಪನ್ನೋ ಗಂಧಾಢ್ಯೋ ಗಂಧವತ್ತಮಃ ಆಗ್ರೇ ಸರ್ವದೇವಾನಾಂ ಧೂಪೋಯಂ ಪ್ರತಿಷ್ಠತಾಂ ಸಾಧ್ಯತ್ರಿಪತ್ರ ಸಂಯುಕ್ತಂ ವನಿನಾ ಯೋಜಿತಂ ಮಯಾ ಗೃಹಾಣ ಮಂಗಳಂ ದೀಪಂ ತ್ರೈಲೋಕ್ಯಂ ತಿಮಿರಾವಹ ಭಕ್ತ್ಯಾ ದೀಪಂ ಪ್ರಯಚ್ಛಾಮಿ ದೇವಾಯ ಪರಮಾತ್ಮನೆ.
ಕೆಲಸ ಮಾಡಿಸ್ತೀನಿ ಅಂತ ದೇವ್ರಿಗೆ ಹೇಳಿ. ಬೇಗ ಆಗ್ಲಿ. ಬೇಗ ಆಗ್ಲಿ ಇಲ್ಲ, ಮಾಡಿಸ್ತೀನಿ. ಬೀಗ ಎಲ್ಲ ಬೀಗ
ಕೈಲಿ ಒಂದು ಬಿಡ್ಸಿ ಸಮಯ ನೀವೇ ಹೊಡಿಬೇಕು.
ಲೇಟ್ ಆಗುತ್ತೆ.
ಇಲ್ಲ, ಡೌಟ್ ಇಲ್ಲ, ಚೆನ್ನಾಗಿ ಹೊಡೆದಿದ್ರೆ ಕೆಲಸ ಆಗುತ್ತೆ ಅಂತ ಸ್ವಲ್ಪ ಬರುತ್ತೆ. ಆದ್ರೂ ನಿಧಾನ ಪರವಾಗಿಲ್ಲ ಬಿಡಿ. ಹೌದು, ನೀವಿಬ್ರು ಹೊಡಿಬೇಕು, ಅವ್ರ ಕಾಂಟ್ರಾಕ್ಟ್ ಹೊಡಿಬೇಕು, ಅವರೇ ಕೆಲಸ ಮಾಡೋರು. ಹ್ಞೂ, ಅನಿಲ್ ಅಣ್ಣ ಓಕೆ. ಕಾಂಟ್ರಾಕ್ಟ್
ಮಾಡಿಸ್ತೀನಿ ಅಂತ ಹೊಡೀರಿ.
ಕಾಂಟ್ರಾಕ್ಟರ್ ಕೃಷ್ಣಾರೆಡ್ಡಿ ಅವರಲ್ವಾ ಮಂಜು? ಬಂದಿಲ್ಲ.
ಇಲ್ಲ, ಅವರು ಏನೋ ಫಂಕ್ಷನ್ ಇದೆ ಅಂತ ಹೋಗಿದ್ದಾರೆ, ಜಾಯಿನ್ ಆಗ್ತೀನಿ ಅಂತಂದ್ರು, ಲೇಟ್ ಆಗುತ್ತೆ, ಮೋಸ್ಟ್ಲಿ ಬರ್ತಾರೆ.
ಯಾಕಂದ್ರೆ ಎಮ್ ಎಲ್ ಸಿ ಅವರು, ಎಮ್ ಎಲ್ ಎ ಅವರು, ಎಮ್ ಎಲ್ ಸಿ ಅವರು ತುಂಬಾ ಆಸಕ್ತಿ ಇಟ್ಕೊಂಡು ಕೆಲಸ
ತಗೊಳ್ಳಿ ಸ್ವಾಮಿ ಕರ್ಪೂರ.
ನೈವೇದ್ಯ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್.
ದಯಾನಂದ ಅನ್ನೋದು ಗಲಾಟೆ ಇಲ್ಲ, ರೋಡ್ ಹಾಕ್ಬೇಕು ಅಂತ.
ಧೀಮಹಿ ತನ್ನೋ ವಾಸ್ತು ಪ್ರಚೋದಯಾತ್. ಮಂಗಳ ನೀರಾಜಂ ಸಮರ್ಪಯಾಮಿ. ನೀರಾಜನಾನಂತರಂ ಆಚಮನಂ ಸಮರ್ಪಯಾಮಿ. ಆಚಮನಾನಂತರಂ ಪರಿಮಳಪತ್ರ ಪುಷ್ಪಾಣಿ ಸಮರ್ಪಯಾಮಿ.
ನಾನು ಯಾವಾಗ ಯಾವಾಗ ಸರ್ ನಮ್ಮ ಶಾಸಕರಲ್ವ, ಅದಕ್ಕೆ
ದೇವತಾರ್ಚಾನ್ ಧಾರಯಾಮಿ. ನಮಸ್ಕರೋಮಿ. ಜೈ ಇಂದಿರಾರಮಣ ಗೋವಿಂದ, ಆಂಜನೇಯ ಸ್ವಾಮಿ ಪಾದವೇ ಗತಿ ಗೋವಿಂದ ಗೋವಿಂದ.
ಇವರೆಲ್ಲರಿಗೂ ಸ್ವಲ್ಪ
ಈಗ ಈಗ ಸ್ವಾಮಿಗಳನ್ನ ತೆಗೀರಪ್ಪ.
ವಾಸ್ತುಪುರುಷಾಯ ವಿದ್ಮಹೇ ಭೂಮಿ ರಾಜಾಯ ಧೀಮಹಿ ತನ್ನೋ ವಾಸ್ತು ಪ್ರಚೋದಯಾತ್.
ಈ ಕಡೆ ನೋಡಿ ಅಣ್ಣ.
ಓಂ ಆಪ್ಯಾಯಸ್ವ ಸಮೇತ ವಿಶ್ವತಃ ಸೋಮರುಷ್ಣಿಯಂ ಭವಾವಾಜಸ್ಯ ಸಂಗತೆ. ಮೂರ್ ಸತಿ ಸರ್.
ಆಯ್ತು, ಮೂರ್ ಸತಿ ಯಾಕೆ ಆಯ್ತು?
ಅಲ್ಲ, ಇಲ್ಲ, ಇನ್ ಮೂರ್ ಸತಿ. ಭೂಷಯ್ಯ ನಿರುತ ಪ್ರಭೋ ಮತ್ಗೃಹೇ ಧನಧಾನ್ಯಾದಿ ಸಮೃದ್ಧಿಂ ಕುರು ಸರ್ವಧಾ.
ಇರೋ ಇರೋ ಚೋಟು ಬೀಳ್ತೀವಿರಲ್ಲ.
ಸರ್ ಇಟ್ಕೊಳ್ಳಿ.
ಸರ್, ನಿಮ್ ಕೈಯಿಂದ ಒಂದ್ಸಲಿ ಹಾಲು ಹಾಕ್ಬಿಡಿ ಸರ್.
ಸಮೀರಣ್ಣ.
ಆಪ್ಯಾಯಸ್ವ ಸಮೇತ ವಿಶ್ವತಃ ಸೋಮರುಷ್ಣಿಯಂ ಭವಾವಾಜಸ್ಯ ಸಂಗತೆ ಕ್ಷೀರೇಣ ಸ್ನಪಯಾಮಿ.
ಸಭೆ ವಿಚಾರ ಎರಡು ದಿವಸದಿಂದ ನಡೀತಾ ಇದೆ. ಕಮಿಷನರ್ನ ಅವರೆಲ್ಲ ಅಕ್ರಮಗಳು ಮಾಡಿದ್ರು, ಅವ್ರನ್ನ ಹಾಕೊಂಬಂದಿದ್ದೀರಿ ಅಂತ ಹೇಳಿ, ನಿಮ್ಮ ಲೆಟ್ರೇಟ್ ಕೊಟ್ಟೆ ಅವ್ರನ್ನ ಅಲ್ಲಿ ಹಾಕೊಂಬಂದಿದ್ದೀರಿ ಅಂತ ಹೇಳಿ ಒಂದು ಆರೋಪ.
ನೋಡಿ ಸರ್, ಚಿಕ್ಕ ವಯಸ್ಸಲ್ಲಿ ನಾನು ನಮ್ಮ ಅಜ್ಜಿ ಅಡಿಕೆ ತಿತ್ತಿ ಇರುತ್ತಲ್ಲ, ಅದರಲ್ಲಿ ಒಂದು ಹತ್ತು ರೂಪಾಯಿ ಕಳ್ತನ ಮಾಡಿದ್ದೆ ಅಷ್ಟೆ ನಮ್ಮ ಅಜ್ಜಿ ಹತ್ರ. ನಾನು ಯಾವಾಗಲೂ ಕಳ್ತನ ಮಾಡಕ್ ಆಗುತ್ತಾ? ಮಾಡ್ತೀರಾ ನೀನು ಕಳ್ಳ ಅಂತ ಅನ್ನೋಕ್ಕಾಗುತ್ತಾ? ಆಗೋದಿಲ್ಲ. ಯಾವತ್ತಾದ್ರೂ ಒಂಥರ ನೀವು ತಪ್ಪು ಮಾಡಿರ್ತೀರಿ, ನಾನು ತಪ್ಪು ಮಾಡಿರ್ತೀನಿ, ಎಲ್ಲರೂ ತಪ್ಪು ಮಾಡಿರ್ತೀವಿ. ಯಾವಾಗಲೂ ತಪ್ಪು ಮಾಡೋದು ಅಂತಿಲ್ಲ. ಹಳೇದೇನಾಗಿದೆಯೋ ಹೆಂಗಾಗಿದೆಯೋ ಅದ್ರ ಬಗ್ಗೆ ನಮಗೆ ಗೊತ್ತಿಲ್ಲ. ಹಳೇದೇನಾಗಿದೆಯೋ ಅದ್ರ ಬಗ್ಗೆ ಗೊತ್ತಿಲ್ಲ. ಅದನ್ನು ತನಿಖೆ ನಡೀತಾ ಇದೆ. ತನಿಖೆನಲ್ಲಿ ಏನಾದರೂ ಅವರು ತಪ್ಪಸ್ಥರಾದರೆ ಅದು ಅವ್ರಿಗೆ ಆಗೋದು, ಶಿಕ್ಷೆ ಆಗೋದು ಹಾಗೇ ಆಗುತ್ತೆ. ಆದರೆ ನಾವೇನು ಮಾತಾಡೋದು ಬೇಕಾಗಿಲ್ಲ, ನೀವೇನು ಮಾತಾಡೋದು ಮಾತಾಡೋರು ಮಾತಾಡ್ತಾರೆ. ಹಂಗೇನಾದರೂ ಆಗಿದ್ರೆ ಆ ಡಾಕ್ಯುಮೆಂಟ್ಸ್ ಕೊಟ್ಟು ಏನಾದರೂ ಮಾತಾಡ
ಅಲ್ಲ, ತನಿಖಾ ವರದಿನಲ್ಲಿ ಅವರು ತಪ್ಪು ಮಾಡಿದ್ದಾರೆ ಅಂತ ಸಾಬೀತಾಗಿದೆ, ಕೊಟ್ಟಿದ್ದಾರೆ.
ಇಲ್ಲ, ಇನ್ನು ನಮ್ಗೆ ಯಾವುದು ಆ ಡಾಕ್ಯುಮೆಂಟ್ ಯಾವುದೂ ಸಿಕ್ಕಿಲ್ಲ.
ಇಲ್ಲ ಇಲ್ಲ, ವರದಿ ಕೊಟ್ಟಿದ್ದಾರೆ, ಡಿ ಎಮ್ ಎ ಕೊಟ್ಟಿದ್ದಾರೆ.
ಸರ್, ಒಂಬೈನೂರ ನಲವತ್ತೆಂಟು ದಾಖಲೆಗಳೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಅವ್ರು ಅಕ್ರಮ.
ಇಲ್ಲ, ಅದ್ಯಾವುದು ನಮಗೆ ಗೊತ್ತಿಲ್ಲ. ಆ ವಿಚಾರ ನಮಗೆ ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲ ಆ ವಿಚಾರ.
ಅಲ್ಲ, ಈಗ ಕಮಿಷನರ್ ಯಾರು ಪರ್ಮನೆಂಟ್ ಯಾರು ಸಿಗ್ತಾ ಇಲ್ವಾ ಅಲ್ಲಿಗೆ ಅಂತ?
ಪರ್ಮನೆಂಟ್ ಯಾರು ಕಮಿಷನರ್ ಸಿಗ್ತಾ ಇಲ್ಲ. ಇಬ್ಬರು ಮೂರು ಹಾಕಿದ್ವಿ, ಒಬ್ಬರು ಚಾರ್ಜ್ ತಗೊಳಕ್ ಬಂದಿಲ್ಲ, ಇನ್ನೊಬ್ಬರನ್ನ ಹಾಕ್ತೀವಿ, ಅವ್ರು ಎಲಿಜಿಬಿಲಿಟಿ ಇಲ್ಲ ಅಂತ ಹೇಳಿದ್ರು. ಯಾರು ಕಮಿಷನರ್ ನಮಗೆ ಸಿಗ್ತಾ ಇಲ್ಲ. ಯಾರಾದ್ರೂ ಒಳ್ಳೆಯವ್ರು ಹುಡುಕ್ತಾ ಇದೀವಿ, ಯಾರಾದ್ರೂ ಇದ್ರೆ ನೀವು ಹೇಳಿ ಹಾಕ್ಸ್ಕೊಡೋಣ.
ಇಲ್ಲ, ತಮಾಷೆಗಲ್ಲ ಅದು.
ನಿಜವಾಗ್ಲು
ಕಳೆದ ಎರಡು ವರ್ಷದಿಂದ ಎಮ್ ಎಲ್ ಎ ಅವರು ನಾವು ಸತತವಾಗಿ ನಜೀರ್ ಅಹಮದ್ ಅವರು ಸೇರ್ಕೊಂಡು ಟ್ರೈ ಮಾಡ್ತಿದ್ವಿ.
ಅಲ್ಲ ಸರ್, ನಮ್ಮ ಮಿನಿಸ್ಟ್ರು ಬಂದು ನಗರಾಭಿವೃದ್ಧಿ ಮಿನಿಸ್ಟ್ರು, ನಮ್ಮ ಉಸ್ತುವಾರಿ ಇರೋದು ನಿಮ್ಗಳ ಕೈಲೇ ಆಗಿ
ಯಾರು ಕಮಿಷನರ್ ಇಲ್ಲ, ನಗರಾಭಿವೃದ್ಧಿಗೆ ಬರಲ್ಲ ಇದು.
ನಗರಾಭಿವೃದ್ಧಿಗೆ ಬರಲ್ಲ ಅದು,
ಇದು municipal
ಅಲ್ಲ,
ಪಂಚಾಯತ್ ರಾಜ್ panchayat Raj
administration municipal administration municipal administration
ಅಲ್ಲಿ ನಿಮ್ಗಳ ಕೈಲೇ ಆಗಿಲ್ಲ ಅಂದರೆ ಹೆಂಗೆ ಸರ್ ಅದು?
ಎಲ್ಲಿ ಯಾರು ಬರ್ತಾ ಇಲ್ಲ ಸರ್, ನಾವೇನ್ ಮಾಡೋದು?
K M S officer ಬೇಕಲ್ಲ.
K M F K M F officer ಬೇಕು. ಕೆ ಎಮ್ ಎಫ್ ಆಫೀಸರ್ ಮೊನ್ನೆ ಮೂವತ್ತು ಜನ ಇದ್ರು, ಮೂವತ್ತು ಜನನ ಹಾಕ್ಬಿಟ್ರು, ಅಲ್ಲಿ ಇಲ್ಲಿ ಹಾಕ್ಬಿಟ್ರು. K M S ಅವರು
K M S.
K M S
ಹಾಕ್ಬಿಟ್ರು. ಇವಾಗ ನಮಗೆ ಸಿಗ್ತಾ ಇಲ್ಲ ಯಾರು. ಇಲ್ಲಾಂದ್ರೆ ಸೀನಿಯರು ಕೆ ಎಸ್ ಆಫೀಸರ್ ಇರಬೇಕು, ಅವರು ನಮ್ಗೆ ಯಾರು ಸಿಗ್ತಾ ಇಲ್ಲ ಕರೆಕ್ಟಾಗಿ. ದಯವಿಟ್ಟು ನೀವು ಯಾರಾದ್ರೂ ಇದ್ರೆ ಹೇಳಿ ಹಾಕ್ಸೋಣ ಒಳ್ಳೆಯವರು.
ಸರ್ ಡಿ ಎಸ್ ಇಲ್ಲ, ಪರ್ಮನೆಂಟ್ ಡಿ ಎಸ್ ಇಲ್ಲ, ಡಿ ಎಸ್ ಡಬ್ಲ್ಯೂ
ಹಾಂ,
ಬಂದರು
ಬಂದರು ಬಂದ್ರು ಆಯ್ತು ಆಯ್ತು ಆಯ್ತು
ಬರ್ ಬರ್ತಾ ಇಲ್ಲ.
ಡಿ ಎಸ್ ಬಂದರು, ಜಗದೀಶ್ ಬಂದರು.
ಕ್ಲಿಯರ್ ಬಂದು ಜಗದೀಶೇ ಬಂದರು.
ನಿನ್ನೆ ಆರ್ಡರ್ಸ್ ಆಗಿದೆ.
ನಿನ್ನೆ ಆರ್ಡ್ರ್ ಆಯಿತು, ನಿನ್ನೆ ಒಂದು ಇವತ್ತು ಚಾರ್ಜ್ ತೊಗೋಬೋದು, ಇಲ್ಲ ನಾಳೆ ತೊಗೋಬೋದು ಚಾರ್ಜ್. ಆರ್ಡ್ರ್ ಆಯಿತು, ನಿನ್ನೆ ಆರ್ಡ್ರ್ ಆಯಿತು.
ಡಿ ಎಚ್ ಒ ಇದ್ರಲ್ಲ
ಹ್ಞೂ
ಹಾಂ
ಅವರೇ ಬಂದಿದ್ದಾರೆ.
ಡಿ ಎಚ್ ಒ ಇದ್ರಲ್ಲ ಮೊದಲು, ಅವರೇ ಜಗದೀಶ್.
ರಿವರ್ಸ್ ಆಯಿತು.
ಹಾಂ
ಡಿ ಎಚ್ ಒ ಇದ್ದಿದ್ದು ಡಿ ಎಸ್ ಆಗಿದೆ.
ಹಾಂ ಅವ್ರ ಪ್ರಮೋಷನ್ ಆಗಿತ್ತು, ಇವಾಗ ಡಿ ಎಸ್ ಆಗಿ ಕೊಟ್ಬಿಟ್ರು.
ಡಿ ಎಸ್
ಆಗಿದ್ದಾರೆ, ಆರೋಗ್ಯವಂತರಾಗಿದ್ದಾರೆ, ಬುದ್ಧಿವಂತರಾಗಿದ್ದಾರೆ, ತುಂಬ ಆಕ್ಟಿವ್ ಆಗಿದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ. ಕೆಲಸ ಮಾಡೋದಕ್ಕೆ ನಾವು ಬಿಡೋಣ ಅಷ್ಟೇ.
ಕೆ ಪಿ ಸಿ ಸಿ ಅಧ್ಯಕ್ಷರು ಸರ್,
ಅದು ಗೊತ್ತು. ಕೆ ಪಿ ಸಿ ಸಿ ಅಧ್ಯಕ್ಷರು ಕೆ ಪಿ ಸಿ ಸಿ ಅಧ್ಯಕ್ಷರಾಗಿದ್ದಾರೆ. ಅವರು ಒಳ್ಳೆ, ಅವರು ಸೀನಿಯರ್ ಲೀಡರ್ ನಮಗೆ, ಅವರು ಸೀನಿಯರ್ ಲೀಡರು ಪಾರ್ಟಿನಲ್ಲಿ ಕೆ ಪಿ ಸಿ ಸಿ
ಅಲ್ಲ, ಬ
ಬದಲಾವಣೆ ಸರ್.
ಅಧ್ಯಕ್ಷರು. ಬದಲಾವಣೆ ಪ್ರಶ್ನೆ ಏನು ಇಲ್ಲ ಸರ್. ಬದಲಾವಣೆ ನೀವು ಹೇಳ್ತಾ ಇರೋ ಟಿ ವಿಗಳಲ್ಲಿ ಹೇಳ್ತಾ ಇರೋದು ಅಷ್ಟೇ ಸರ್, ನಮ್ಮಲ್ಲಿ ಎಲ್ಲೂ ಬದಲಾವಣೆ ಇಲ್ಲ ಸರ್.
ಅಲ್ಲ ಸರ್, ನಿಮ್ಮ ಹಿರಿಯ ನಾಯಕರು ಹೇಳ್ತಿರಲ್ಲ, ಒಬ್ಬೊಬ್ರಿಗೆ ಒಂದೊಂದೇ ಹುದ್ದೆ ಅಂತ, ಒಂದೊಂದೇ ಅಧಿಕಾರ ಅಂತ. ಡಿ ಕೆ ಶಿವಕುಮಾರ್ಗೆ ಎರಡೇ ಯಾಕೆ ಹುದ್ದೆ ಅಧಿಕಾರ?
ಇದು ಪಕ್ಷ ಬೇರೆ, ಗೌರ್ಮೆಂಟ್ ಬೇರೆ.
ಅಲ್ಲ, ಅದನ್ನು ನೀವೇ ಹೇಳಿದ್ದು, ಇದನ್ನು ನೀವೇ ಹೇಳ್ತಿರೋದು.
ಇಲ್ಲ ಇಲ್ಲ, ಪಕ್ಷ ಬೇರೆ ಗೌರ್ಮೆಂಟ್ ಬೇರೆ ಸರ್. ಪಕ್ಷ ಬೇರೆ ಗೌರ್ಮೆಂಟ್ ಬೇರೆ. ಗೌರ್ಮೆಂಟಲ್ಲಿ ಮಂತ್ರಿ ಆಗಿದ್ದಾರೆ, ಪಕ್ಷದಲ್ಲಿ ಅಧ್ಯಕ್ಷರಾಗಿದ್ದಾರೆ, ಯಾಕೆ ಇರಬಾರ್ದೇನೋ? ಪಕ್ಷ ಇಲ್ಲ, ಎಕ್ಸೆಪ್ ಎಕ್ಸೆಪ್ಷನಲ್ ಕೇಸ್ ಅಂತನಲ್ಲ, ಪಕ್ಷ ಬೇರೆ ಗೌರ್ಮೆಂಟ್ ಬೇರೆ ಸರ್.
ಎಕ್ಸೆಪ್ಷನಲ್ ಕೇಸ್ ಕೆಲವು ಸರಿ ಇರ್ತದೆ ಬಿಡಿ ಸರ್. ಕೆಲವು ಸಂದರ್ಭದಲ್ಲಿ ಇರ್ತದೆ, ಏನು ಮಾಡೋಕ್ಕಾಗಲ್ಲ.
ಅಲ್ಲ ಸರ್, ಖರ್ಗೆ ಅವರು ಮೊನ್ನೆ ಹೇಳಿದ್ದಾರೆ ಸರ್, ಎಲ್ಲ ರಾಜ್ಯ ಅಧ್ಯಕ್ಷಗಳನ್ನ ಬದಲಾವಣೆ ಮಾಡ್ತಾ ಇದ್ದೀವಿ ಅಂತ. ಕರ್ನಾಟಕನೂ ಆಗತ್ತಾ ಅಂತ.
ಸರ್ ದೊಡ್ಡವ್ರು ದೊಡ್ಡವರು ವಿಚಾರ ಸರ್, ನಮ್ಗೆ ಯಾಕೆ ಬೇಕು? ಖರ್ಗೆ ಸಾಹೇಬ್ರು ಹೇಳಿದ್ದಾರೆ ಅಂದ್ರೆ ಅವ್ರ ಮಾತಿಗೆ ನಾವೆಲ್ಲ ವಿರುದ್ಧವಾಗಿ ಹೇಳಂಗಿಲ್ಲ. ನಮ್ಮ ಅಧ್ಯಕ್ಷರವರು ಅವ್ರು ಏನು ಹೇಳ್ತಾರೋ ತೀರ್ಮಾನ
ಸರ್
ಸರ್ ಹೋಗ್ಲಿ
ಅದೇ ತೀರ್ಮಾನ,
ಸರ್ ಸಿದ್ದರಾಮಯ್ಯ ಐದು ವರ್ಷ ಮುಂದುವರಿತಾರೆ ಸರ್ ಹಂಗೆ?
ಸರ್,
ಖಂಡಿತವಾಗ್ಲೂ ಮುಂದುವರಿ
ಸಚಿವ ಸಂಪುಟ ಪುನರ್ರಚನೆ ಆದರೂ ಆಗಬೇಕಾ ಏನು?
ಆಗ್ಬೇಕಾಗಿಲ್ಲ ಸರ್. ಇರೋದು ಕರೆಕ್ಟ್ ಆಗಿರೋದ್ರ ಯಾಕೆ ಸರ್ ನಾವು ಕೆದಕ್ಬೇಕು?
ಅಲ್ಲಿ ನೀವು ಮಿನಿಸ್ಟರ್ ಆಗೋದು ಹೇಗೆ ಮತ್ತೆ?
ಆ ಇಲ್ಲ, ನಾನು ನನಗೇನು ಮಿನಿಸ್ಟರ್, ನಾನು ಆವತ್ತೇ ಒಂದು ದಿವಸ ಹೇಳಿದೆ, ನಾನು ಯಾರ ಮನೆ ಬಾಗಿಲಿಗೆ ಹೋಗೋದಿಲ್ಲ, ಯಾರನ್ನೂ ಕೇಳೋದಿಲ್ಲ.
ನೀವು ಮಿನಿಸ್ಟರ್ ಆಗಬೇಕಲ್ಲ.
ಕೋಲಾರ ಜನ ಏನು ನನಗೆ ಆಶೀರ್ವಾದ ಮಾಡಿ ಓಟ್ ಹಾಕಿದ್ದಾರೆ, ನನಗೆ ಕೋಲಾರ ಜನ ಓಟ್ ಹಾಕಿರೋದು ಏನಕ್ಕೆ ಹಾಕಿದ್ದಾರೆ ಅಂದ್ರೆ ಕೆಲಸ ಮಾಡೋ ಅಂತ ಹಾಕಿದ್ದಾರೆ. ಹರಟೆ ಹೊಡೆಯೋ ಅಂತ ನನಗೆ ಓಟ್ ಹಾಕಿಲ್ಲ, ಕೆಲಸ ಮಾಡೋಕ್ಕೆ ಓಟ್ ಹಾಕಿದ್ದಾರೆ.
ಯಾವುದು?
ಹರಟೆ ಹೊಡ್ಕೊಂಡು ಕೂತ್ಕೊಂಡು ಯಾರು ನನಗೆ ಓಟ್ ಹಾಕಿಲ್ಲ. ಆ ಕೆಲಸ ಮಾಡೋಕೆ ನಾನು ಸಿದ್ಧವಾಗಿದ್ದೀನಿ. ನಾವು ಮಂತ್ರಿ ಇದ್ರೂ ಒಂದೇ, ಇಲ್ಲದೇ ಇದ್ರೂ ಒಂದೇ, ಏನಾದ್ರೂ ಒಂದೇ, ಕೆಲಸ ಅಂತೂ ಮಾಡೇ ಮಾಡ್ತೀವಿ. ಇಂಥದಕ್ಕೆ ಅಂತ ಆಸೆ ಪಟ್ಟಿಲ್ಲ ಸರ್. ನನ್ನ ಜಾತಿ ಓಟ್ ಇರೋ ಸಾವಿರದ ಐನೂರು ಓಟ್ ಸರ್ ಕೋಲಾರಲ್ಲಿ. ಇಷ್ಟು ಜನ ನನ್ನ ನಂಬಿ ಓಟ್ ಹಾಕಿದ್ದಾರೆ ಅಂತ ಹೇಳಿದ್ರೆ ಅವ್ರ ಋಣ ನಾನು ತೀರ್ಸ್ಕೋಬೇಕು. ಏನಿದ್ರು ಏನಿಲ್ಲದೆ ಇದ್ರು ಆ ಕೆಲಸ ನಾನು ಮಾಡ್ತೀನಿ. ನಾನು ಬೇಕು ಇದು ಬೇಕು ಹುಡ್ಕೊಂಡು ಹೋಗೋದಿಲ್ಲ. ಬಂದಿದ್ದನ್ನ ಪ್ರಸಾದ ಥರ ಎರಡು ಕೈಲಿ ತಗೋ.
ಮತದಾರರ ನಿರೀಕ್ಷೆಗೆ ಸ್ಪಂದಿಸ್ತಾ ಇದ್ದೀರಾ ಸರ್?
ಯಾರಿಗೆ ಹಂಡ್ರೆಡ್ ಪರ್ಸೆಂಟ್ ನಿರೀಕ್ಷೆಗೆ ಸ್ಪಂದಿಸ್ತಾ ಇದ್ದೀನಿ.
ಕೋಲಾರ ಮತದಾರರ ನಿರೀಕ್ಷೆ.
ನೀವು ಪತ್ರಕರ್ತರು ಒಂದು ಕೆಲಸ ಮಾಡಿ, ಇಂಟೆಲಿಜೆನ್ಸ್ ರಿಪೋರ್ಟ್ ತಗೊಳ್ಳಿ. ಯಾವತ್ತು ಯಾವತ್ತು ನಾನು ಎಲ್ಲಿದ್ದೆ, ಎಷ್ಟು ದಿನ ನಾನು ಕೋಲಾರಲ್ಲಿ ಇದ್ದೀನಿ, ಎಷ್ಟು ದಿವಸ ಕೋಲಾರಲ್ಲಿಲ್ಲ ಅಂತ ನೀವೇ ಇಂಟೆಲಿಜೆನ್ಸ್ ರಿಪೋರ್ಟ್ ತಗೊಳ್ಬೇಕಾದ್ರೆ ಚೆಕ್ ಮಾಡಿ, ಎಷ್ಟು ದಿನ ಇದ್ದೆ ಎಷ್ಟು ದಿನ ಇಲ್ಲ ಅಂತ ನಿಮಗೆ ಗೊತ್ತಾಗುತ್ತೆ.
ಸರ್ ಉದಯಗಿರಿ ಸಂಬಂಧಪಟ್ಟಂಗೆ ಸರ್.
ಉದಯಗಿರಿ
ಹಾಂ, ಮೈಸೂರು
ಮೈಸೂರು ಪೊಲೀಸ್ ಸ್ಟೇಷನ್.
ಮೈಸೂರು ಉದಯಗಿರಿ ಗಲಾಟೆ.
ಅಯ್ಯ ಅದೆಲ್ಲ ನಮಗೆ ಗೊತ್ತಿಲ್ಲ ಸರ್, ಅದೆಲ್ಲ ನಮ್ಗೆ ಉದಯಗಿರಿ ನಮ್ದೇನಾದ್ರೂ ಕೋಲಾರ ಕೋಲಾರ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ಒಳಗಡೆ ಕೇಳಿ ಸರ್, ಹೇಳ್ತೀನಿ. ಏನಾದ್ರು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ಬಿಟ್ಟು ತಾಲೂಕು ಹೋಗ್ಬೇಡಿ. ಅಸೆಂಬ್ಲಿ ನಮ್ಮ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ಬಿಟ್ಟು ತಾಲೂಕು, ಇವಾಗ ಉತ್ತೂರು, ಓಲೂರು, ಸುಗ್ಟೂರು ಇದೆಯಲ್ಲ, ಇಲ್ಲಿಗೂ ಹೋಗ್ಬೇಡಿ. ನಾನು ಕರ್ಕೊಂಡು ಇದ್ರ ಒಳಗಡೆ ಕೇಳಿ ಏನಾದ್ರು ನೀವು
ಸರ್, ನೀವು ಎಮ್ ಎಲ್ ಎ ಸರ್.
ಕ್ಷೇತ್ರಕ್ಕೆ ತಾಲೂಕು.
ನಾವು ಇಲ್ಲಿಂದ ಕಳ್ಸಿರೋ ರಾಜ್ಯಕ್ಕೆ ನಿಮ್ಮನ್ನ ನಮ್ಮ ಪ್ರೆಸಿಡೆಂಟ್ ಇರುವಾಗ ಅಲ್ಲೇ ಕಳ್ಸಿರೋದು.
ಹೌದು, ಆದ್ರೂ ನೀವು ರಾಜ್ಯಕ್ಕೆ ಕಳ್ಸಿದ್ರೆ ಗೊತ್ತು, ಅಲ್ಲಿ ಹೋಗಿ ಮಾತಾಡಿ ಮಾಡ್ಕೊಂಡು ನೀವೇನು ಕೋಲಾರ
ಹಂಗಾಗಿ ರಾಜ್ಯದ ಬೇಕು
ನೀರು ಬರ್ತಾ ಇಲ್ಲ.
ದಿನಗಳಿಂದ ಮೂರ್ನಾಲ್ಕು ವರ್ಷಗಳಿಂದ ನಾನು ಶಾಸಕನಾದ ಮೇಲೆ ಎರಡು ವರ್ಷಗಳಿಂದ ಈ ರೋಡ್ ಮಾಡಬೇಕು, ಗಾಂಧಿನಗರ ಟು ಗದ್ದೆ ಕಣ್ಣೂರು ರೋಡ್ ಮಾಡಬೇಕು ಅನ್ನೋದು ಈ ಗಾಂಧಿನಗರ ಎಲ್ಲ ನಮ್ಮ ನಾಯಕರು, ಎಲ್ಲ ಯುವಕರು ಎಲ್ಲರೂ ಹೇಳ್ತಾ ಇದ್ರು. ಅದೇ ರೀತಿ ಗದ್ದೆ ಕಣ್ಣೂರವರೆಗೂ ರೋಡ್ ಆಗಬೇಕು ಅನ್ನೋದನ್ನ ಗದ್ದೆ ಕಣ್ಣೂರಿನ ನಮ್ಮ ಹಿರಿಯರಾದಂಥ ನಮ್ಮ ದಯಾನಂದಣ್ಣ ಅವರು, ಗೋವಿಂದಣ್ಣ ಅವರು, ಎಲ್ಲ ಹಿರಿಯ ಮುಖಂಡರು, ನಾರಾಯಣಪ್ಪಣ್ಣ ಅವರು ಎಲ್ಲರೂ ಇಲ್ಲಿ ರೋಡ್ ಮಾಡಬೇಕು ಅಂತ. ನಾರಾಯಣಪ್ಪಣ್ಣ ಅಂತೂ ದಯಾನಂದನ ಅವಾಗ ಅವಾಗ ಕೇಳಿ ಮಾಡಿ ಅಂತ ಹೇಳಿ ಮಾಡ್ತೀವಿ. ನಾರಾಯಣಪ್ಪಣ್ಣ ಅಂತ ಬಂದ್ಬಿಟ್ಟು ಗಲಾಟೆಗೆ ಬರೋದು ಒಂದು ಬಾಕಿ ಅಯ್ಯಪ್ಪ ಅಷ್ಟೇ, ಇನ್ನೇನು ಬೇರೆ ಏನೂ ಇಲ್ಲ. ಹಿರಿಯನು ಆತನ ದೊಡ್ಡವ್ರು, ನಮ್ಮ ತಂದೆ ಸಮಾನ ಗಲಾಟೆಗೆ ಬರ್ಬೋದು, ನಮ್ಮನ್ನು ಹೊಡಿಲೂಬೋದು, ಆತನೇನು ಆತನಿಗೆಲ್ಲ ಅಧಿಕಾರ ಇದೆ. ನಮ್ಮ ನಾರಾಯಣನಿಗೆ ಅದು ತೊಂದರೆ ಇಲ್ಲ. ಇವತ್ತು ಮೂರು ಕೋಟಿ ವೆಚ್ಚದಲ್ಲಿ ಮೂರು ಕಿಲೋಮೀಟರ್ ರಸ್ತೆ ಗಾಂಧಿನಗರದಿಂದ ಗದ್ದೆ ಕಣ್ಣೂರುವರೆಗೂ, ಆಮೇಲೆ ಬರುವಂಥ ರೋಡ್ಗಳೇನು ಸೈಡು ಸರ್ವಿಸ್ ರೋಡ್ಸ್ ಇದಾವೋ ಆ ಅಪ್ರೋಚ್ ರೋಡ್ಸನ್ನು ನೂರು ನೂರು ಮೀಟ್ರ್ ಎಕ್ಸ್ಟೆಂಡ್ ಮಾಡ್ತಾ ಇದ್ವಿ. ಅಪ್ರೋಚ್ ರೋಡ್ಸು ನೂರು ನೂರು ಮೀಟ್ರನ್ನ ಹಾಕಿ ಆ ರೋಡ್ ಮಾಡ್ತಾ ಇದ್ವಿ. ಯಾಕಂದರೆ ಇನ್ನು ಫ್ಯೂಚರ್ ಮನೆಗಳು ಕಟ್ತಾರೆ, ಈ ಅಪ್ರೋಚ್ ರೋಡ್ಗಳಲ್ಲಿ ಆಲ್ರೆಡಿ ಸ್ಟಾರ್ಟ್ ಆಗಿದೆ ಮನೆಗಳು ಕಟ್ಟೋದು. ಅದರಿಂದ ಆಮೇಲೆ ಆಮೇಲೆ ತೊಂದರೆ ಆಗೋದು ಬೇಡ ಅವ್ರಿಗೆ ಅಂತ ಹೇಳ್ಬಿಟ್ಟು ಒಂದೇ ಸಲ ನಾವು ಅಪ್ರೋಚ್ ರೋಡನ್ನು ನಾವು ನೂರು ನೂರು ಮೀಟ್ರ್ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಇವತ್ತು ಇದಕ್ಕೆ ಕಾಂಟ್ರಾಕ್ಟ್ರು ನಮ್ಮ ಇವರು ಕೃಷ್ಣಾರೆಡ್ಡಿಯವರು, ನಮ್ಮ ಲೋಕಲ್ ಕೋಲಾರದವರೇ ಕೃಷ್ಣಾರೆಡ್ಡಿ ಅವರೇ ಕಾಂಟ್ರಾಕ್ಟ್ರು, ಅವರೇ ಟೆಂಡರ್ ಆಗಿದೆ ಅವರಿಗೆ, ಅವರು ಕೆಲಸ ಮಾಡ್ತಾರೆ.
Approach road, sub road, sub road
ಮ್ಯಾಕ್ಸಿಮಮ್ ಆಗಿ ನಾವು ಮೂರು ತಿಂಗಳು ಒಳಗಡೆ ಕೆಲಸ ಮುಗಿಸ್ಬೇಕು ಅಂತ ಹೇಳಿದ್ದೀವಿ.
ಎಲ್ಲ ಅವನಿಗೆ ಕೊಡ್ಬೇಕಲ್ಲ, ಎಲ್ಲ ಅವನಿಗೆ ಕೊಡ್ಬೇಕು.
ನಮ್ಮ ಎ ಡಬ್ಲ್ಯೂ ಅವರು, ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ರಾಮಮೂರ್ತಿ ಸರ್ ಎಲ್ಲ ಹೇಳಿದ್ದೇನೆಂದರೆ, ಸರ್ ಒಂದು ತಿಂಗಳು ಎರಡು ತಿಂಗಳೆಲ್ಲ ಮುಗಿಸ್ಬಿಡ್ತೀವಿ ಅಂತ ಹೇಳಿದ್ದಾರೆ. ಮೂರು ಕಿಲೋಮೀಟರ್ ಒಂದು ಎರಡು ತಿಂಗಳಲ್ಲಿ ಮುಗಿಸ್ತೀವಿ ಅಂತ ಹೇಳಿದ್ರೆ ಎಷ್ಟು ಜಲ್ದಿ ಆದ್ರೂ ಒಳ್ಳೇದೇ, ಕ್ವಾಲಿಟಿಯಾಗಿ ಕ್ವಾಂಟಿಟಿ ಕ್ವಾಲಿಟಿ ಎಲ್ಲ ಚೆನ್ನಾಗಿ ಆಗಬೇಕು ಅನ್ನೋದು ನಮ್ಮ ಉದ್ದೇಶ. ಇವತ್ತೆಲ್ಲರೂ ನಮ್ಮ ನಾಯಕರೆಲ್ಲರೂ, ನಮ್ಮ ಅನಿಲನ್ ಆಗ್ಬೋದು, ನಮ್ಮ ಮುರಾಜಣ್ಣು, ನಮ್ಮ ರಮೇಶು, ನಮ್ಮ ಆಮೇಲೆ ನಮ್ಮೆಲ್ಲ ಗೋಪಾಲ್ ಗೌಡ್ರು, ಎಲ್ಲ ನಮ್ಮ ಕೌನ್ಸಿಲರ್ ತಮ್ಮ ಮಂಜು ಅವರು, ಗ್ರಾಮ ಪಂಚಾಯತಿ ಸದಸ್ಯರು, ಎಲ್ಲ ನಮ್ಮ ಎ ಡಬ್ಲ್ಯೂ, ಆಮೇಲೆ ಎಕ್ಸಿಕ್ಯೂಟಿವ್ ಇಂಜಿನಿಯರು, ನಮ್ಮ ದಯಾನಂದ ಎಲ್ಲರೂ ಬಂದಿದ್ದಾರೆ. ನಮಗೆ ಕೆಲಸ ಮಾಡೋದು ಗೊತ್ತು ಸರ್, ಹಂಡ್ರೆಡ್ ಪರ್ಸೆಂಟ್ ಕೆಲಸ ಮಾಡ್ತೀವಿ. ಆಮೇಲೆ ನೀವು ಒಂದು ಪ್ರಶ್ನೆ ಕೇಳಿದ್ರೆ ಸರ್, ಪೂಜೆಗಳು ಮಾಡ್ತಾ ಇದ್ರೆ ಕೆಲಸಗಳು ಅಂತ ಹೇಳಿದ್ರೆ, ಖಂಡಿತವಾಗ್ಲೂ ಸರ್ ನೀವು ಹೇಳಿದ್ ನಿಜ, ಪೂಜೆಗಳು ಮಾಡಿದ್ದೀವಿ. ನರಸಾಪುರದಲ್ಲಿ ಏಳು ಕೋಟಿ ವೆಚ್ಚದಲ್ಲಿ ಕೆಲಸ ಮಾಡಿದ್ದೀವಿ. ಅಲ್ಲೊಂದು ಮೂರು ಮರ ಕಟ್ಟೋದಕ್ಕೆ ಫಾರೆಸ್ಟ್ ಅವ್ರು ಬಿಡ್ತಾ ಇಲ್ಲ. ದುಡ್ಡು ಕಟ್ಟಿದ್ದೀವಿ ಅವರಿಗೆ, ಪರ್ಮಿಷನ್ ಕೊಡಿ ಅಂದ್ರೆ ಪರ್ಮಿಷನ್ ಕೊಡ್ತಾ ಇಲ್ಲ ಫಾರೆಸ್ಟ್ ಅವ್ರು. ಅವ್ರೇನಂದ್ರೆ ಅದೇನೋ ನಾನೂರು ಮರನೋ ಐನೂರು ಮರನೋ ಇಡ್ಬೇಕು ನೀವು, ಇಟ್ಮೇಲೆ ನಾವು ಪರ್ಮಿಷನ್ ಕೊಡೋದು ಅಂತ ಸ್ವಲ್ಪ ಇದರಲ್ಲಿ ಓಡ್ತಾ ಇದೆ ಅದು. ಅದನ್ನ ಇಷ್ಟರಲ್ಲೇ ಪರ್ಮಿಷನ್ ತೊಗೊಳ್ತೀವಿ. ಯಾಕಂದ್ರೆ ಫಾರೆಸ್ಟ್ದು ಸರ್ಕಾರನೇ, ಪಿ ಡಬ್ಲ್ಯೂ ಡಿನೂ ಸರ್ಕಾರನೇ, ಎಲ್ಲನೂ ನಮ್ಮ ರೋಡ್ಗಳು ಸರ್ಕಾರನೇ. ನಾವೇನು ನಮ್ಮ ಮನೆಗಳಿಗೆ ಏನಾದರೂ ರೋಡ್ ಹಾಕ್ಕೊಳ್ತಾ ಇದ್ರೆ, ನಮ್ಮ ಸ್ವಂತ ಜಮೀನಲ್ಲಿ ರೋಡ್ ಹಾಕ್ಕೊಳ್ತಾ ಇದ್ರೆ ತಕರಾರು ಆಗ್ಬೋದು. ಇಲ್ಲೆಲ್ಲ ಪಬ್ಲಿಕ್ ಓಡಾಡುವಂಥ ನರಸಾಪುರ ಗೊತ್ತಲ್ಲ ಎಷ್ಟು ರಶ್ ಇರುತ್ತೆ ಅಂತ. ಖಂಡಿತವಾಗ್ಲೂ ಲೇಟ್ ಆಗಿದೆ, ಒಪ್ಕೊಳ್ತೀವಿ. ಅದು ಕೆಲಸ ಮರಗಳು ಕಟ್ ಮಾಡೋಕ್ಕೋಸ್ಕರ ವೆಯ್ಟ್ ಮಾಡ್ತೀವಿ. ಕಂಬಗಳೆಲ್ಲ ಆಲ್ರೆಡಿ ಶಿಫ್ಟ್ ಮಾಡಿದ್ದೀವಿ, ಕಂಬ ಎಲ್ಲ ಶಿಫ್ಟ್ ಆಗಿದೆ, ಕಂಬ ಕಂಬ shift ಆಗಿದೆ, ಕಂಬ ಎಲ್ಲ ಶಿಫ್ಟ್ ಮಾಡಿದ್ದೀವಿ, ಬಾರ್ಡರ್ ಶಿಫ್ಟ್ ಮಾಡಿದ್ದೀವಿ.
A P M C road, A P M C road ಅರ್ಧಕ್ಕೆ ಅರ್ಧ ಶೇವಿಂಗ್ ಮಾಡಿಬಿಟ್ಟಿದ್ದಾರೆ, ಯಾಕೆ?
ಇವಾಗ ಸ್ಟಾರ್ಟ್ ಮಾಡ್ತೀವಿ ವರ್ಕು. ಅದು ಹೇಳಿದ್ದೀವಿ, ಮರಗಳು ಕಟ್ ಮಾಡೋಣ ನೀವು ಮಾಮೂಲಿ ಸಿವಿಲ್ ವರ್ಕ್ ಏನಿದೆ ಅದನ್ನು ಸ್ಟಾರ್ಟ್ ಮಾಡಿ, ಡ್ರೈನೇಜಸ್ ಅದು ಮಾಡೋದೆಲ್ಲ ನೀವು ಸ್ಟಾರ್ಟ್ ಮಾಡಿ ಅಂತ ಹೇಳಿ
ಹಾಂ, ಯಾಕೆ ಹಾಕ್ಸಿಲ್ಲ? ಕಾಂಟ್ರಾಕ್ಟ್ ನಿಮ್ಮದೇ ತಾನೆ?
A P M C road
ಖಂಡಿತವಾಗ್ಲೂ ಸ್ಟಾರ್ಟ್ ಆಗ್ತೀವಿ. ಎ ಪಿ ಎಮ್ ಸಿ ರೋಡ್ದು ಅದು ಇಷ್ಟರಲ್ಲೇ ಮಾಡ್ತೀವಿ ಸರ್, ಅದನ್ನು ಮಾಡ್ತೀವಿ. ಯಾಕಂದ್ರೆ ಮೊದಲು ಅರ್ಧ ಆಗಿದೆ, ಮೊದಲು ಎರಡು ಕಡೆನೂ ಸ್ವಲ್ಪ ಇದ್ದಿದ್ದ ಒಂದು ಕಡೆ ಆಗ್ಬಿಟ್ಟು ಇದು ಸ್ಯಾಂಕ್ಷನ್ ಆಗಿದೆ.
ಅರ್ಧ ಆಗಿದೆ ಸರ್.
ಇವಾಗ ಅದನ್ನು ಮಾಡ್ತೀವಿ. ಅವ್ರಿಗೆ ನಮ್ಮ ಐದು ಕೋಟಿ ರೂಪಾಯಿ ಆಗಿದೆ, ಅವ್ರಿಗೆ ಕೃಷ್ಣಾರೆಡ್ಡಿ ಅವರಿಗೆ ಆಗಿದೆ. ನಮ್ಮ ಕಾಂಟ್ರಾಕ್ಟರ್ಸು ಸ್ವಲ್ಪ ಸ್ಲೋ ಮಾಡ್ತಾ ಇದ್ದಾರೆ ವರ್ಕ್ ಅನ್ನೋದನ್ನ ಸ್ವಲ್ಪ ಅವ್ರಿಗೆ ಮಾತಾ, ಯಾಕಂದ್ರೆ ಅವರು ಫೈನಾನ್ಷಿಯಲ್ ಸಿಚುವೇಶನ್ ನೋಡ್ಕೊಳ್ತಾರೆ, ಬಿಲ್ಗಳು ಬಂದಿಲ್ಲ ನಮಗೆ, ಅದು ಬಂದರೆ ನಾವು ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಅದ್ರ ಪರವಾಗಿಲ್ಲ, ಅದನ್ನು ಮಾಡಿಸ್ತೀವಿ. ಇಷ್ಟಲ್ಲ ಅಲ್ಲಿ ಒಂದು ಎರಡು ಮೂರು ಬಿಲ್ಡಿಂಗ್ ಹೊಡೆಯೋದಿದೆ, ಅದಕ್ಕೆ ಅವ್ರದ್ದು ಸ್ವಲ್ಪ ಪ್ರೆಷರ್ ಇದೆ ಅವ್ರದ್ದು. ಅದರಿಂದ ಏನಿಲ್ಲ, ಬಿಲ್ಡಿಂಗ್ ರೋಡ್ ಕಟ್ಕೊಂಡ್ ಬಂದಾಗ ನಾವೇನು ಪ್ರೆಷರ್ಗೆ ಯಾವುದಕ್ಕೂ ಇದು ಮಾಡಲ್ಲ, ಹೊಡೆದು ಅದನ್ನು ಕಟ್ತೀವಿ, ಖಂಡಿತವಾಗ್ಲೂ ಮಾಡ್ತೀವಿ. ಆಮೇಲೆ ನಮ್ಮ ಮನೆಯಲ್ಲಿ ಶೆಟ್ಮಾದ ಮಂಗ್ಲವರೆಗೂ, ಮನೆಯಲ್ಲಿಂದ ಶೆಟ್ಮಾದ ಮಂಗ್ಲವರೆಗೂ S F G S H D ಪಿನಲ್ಲಿ ಇಪ್ಪತ್ತು ಕೋಟಿ ಇಪ್ಪತ್ತು ಕೋಟಿ ರೂಪಾಯಿ ಒಂದೇ ಒಂದೇ ರೋಡು, ಸಿಂಗಲ್ ರೋಡು, ಇಪ್ಪತ್ತು ಕೋಟಿ ರೂಪಾಯಿನಲ್ಲಿ ಒಂದೇ ರೋಡು. ಅದನ್ನು ಇವಾಗ ಪೂಜೆ ಮಾಡಕ್ಕೆ ಹೋಗ್ತಾ ಇದೀವಿ. ಅವರು ಕಾಂಟ್ರಾಕ್ಟರ್ ಬಂದು ಅವರು ವಿಜಯಪುರ ಆ ಕಡೆ ಯಾರೋ ಅವ್ರ ಕಾಂಟ್ರಾಕ್ಟರ್ ರವೀಶ್ ಅಂತ ಆ ಕಡೆ ಕಾಂಟ್ರಾಕ್ಟರ್ ಅವರು ಅಲ್ಲಿ ಇದು ಮಾಡ್ತಾ ಇದ್ದಾರೆ. ಅಲ್ಲಿ ಹೋಗಿ ಅದನ್ನು ಪೂಜೆ ಮಾಡ್ತಾರೆ.
ಆದರೆ Malur main road sir, Malur main road.
ಹಾಂ, ಇಲ್ಲ ಮನೆ ಶೆಟ್ಮಂಗ್ಲ
ಮಾದಮಂಗ್ಲ
ಹಾಂ, ಓಕೆ ಓಕೆ ಹಾಂ
ಶ್ರೀನಿವಾಸಪುರದಿಂದ ಶ್ರೀನಿವಾಸಪುರದ ಮದ್ದೇರಿ ಪಂಚಾಯತಿ ಮದ್ದೇರಿ ಪಂಚಾಯತಿ ಶ್ರೀನಿವಾಸ ಅದು ಶ್ರೀನಿವಾಸಪುರ ಒಳಗಡೆಗೂ ಒಂದು ಅರ್ಧ ಕಿಲೋಮೀಟರ್, ಒಂದು ಕೂಡ ಕಿಲೋಮೀಟರ್ ಸ್ಟಾರ್ಟ್.
ಹಾಂ ಶೆಟ್ಟಿ ಕೊತ್ನೂರಲ್ವಾ ಅದು? ಓಕೆ, ಇದು ಶೆಟ್ಟಿ ಕೊತ್ನೂರು. ಹಾಂ,
ನೀವು ಹೇಳ್ತಾ ಶೆಟ್ಟಿ ಕೊತ್ತನೂರು, ಇಲ್ಲಿ ನಮ್ಮ ಯುವತಿ ಶೆಟ್ಟಿ, ಅದನ್ನು ಇಪ್ಪತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕೆಲಸವನ್ನು ಮಾಡ್ತಾ ಇದ್ದೀವಿ ಸರ್.
ಶೆಟ್ಟಿ ಕೊತ್ನೂರು, ಹಾಂ, ಹಂಗೆ ಅಂದ್ಕೊಂಡೆ. ಹಾಂ ಹಾಂ
ಇವಾಗ ಅದಕ್ಕೂ ಪೂಜೆಗೆ ಹೋಗ್ತಾ ಇದ್ದೀವಿ. ಇದು ಮುಗಿಸ್ಕೊಂಡು ಆಮೇಲೆ ನಮ್ಮದೊಂದು ಗೃಹಪ್ರವೇಶ ಇದೆ. ಆಮೇಲೆ ನಮ್ಮ ನಮ್ಮ ಶಾಲಾ ಮಕ್ಕಳಿಗೆ ಫೀಸಸ್ ಕಟ್ತಾರೆ, ಮಲಬಾರ್ ಗೋಲ್ಡ್ ಅಂಡ್ ಡೈಮಂಡ್ಸ್ ಅವರು ಸ್ಕಾಲರ್ಶಿಪ್ ಕೊಡ್ತಾ ಇದ್ದಾರಲ್ಲ, ಅದಕ್ಕೆ ಹೋಗಿ ಆ ರೋಡ್.
ಸರ್, ಈ
ಹಾಂ.
ಇಲ್ಲ, ಹೌದು ಹೌದು,
ಅಣ್ಣ ಇದು ಅಣ್ಣ ಇದು ರೋಡ್ ಮಾಡ್ತಾ ಇದ್ದೀರಿ, ಓಕೆ. ಫಸ್ಟು ನಮಗೆ ಇದು ಇದಾಗ್ಬೇಕು ಸರ್, ನೀರು ಬರದಿರ ಡ್ರೈನೇಜ್ ಆಗಬೇಕು.
ಟ್ರೈನ್ ಏಳ್ನೂರು ಮೀಟರ್ ಟ್ರೈನ್ ಮಾಡ್ತಾ ಇದೀವಿ ಸರ್.
ಯಾಕಂದ್ರೆ ಸರ್ ಇದು ಆ ಡ್ರೈನೇಜಿಂದ ನಮ್ಗೆ ರೋಡ್ ಡ್ಯಾಮೇಜ್ ಆಗ್ತಾ ಇರೋದು.
ಆಗುತ್ತೆ ಆಗುತ್ತೆ. ನೀವು ಹೇಳಿದ್ದು ಒಳ್ಳೇದು. ಮೊದಲು ಪೂಜೆಗಳಾಗಿರೋದು ಅದ್ರ ಬಗ್ಗೆ ನಮಗೆ ಗೊತ್ತಿಲ್ಲ.
ಫಸ್ಟು ನಮಗೆ ಡ್ರೈನೇಜ್ ಮಾಡ್ಕೊಂಡು ಆಮೇಲೆ ರೋಡಿಗೆ ಬರ್ಬೇಕು ಸರ್.
ಇಲ್ಲಪ್ಪ ಅವ್ರೆ, ಇವರಲ್ಲಿ ಏನಪ್ಪ ಟೆಂಡರ್ ಆಗಿದೆ ಇಲ್ವಾ ನಿಮಗೆ?
ಹ್ಞೂ ಸರ್,
ಟೆಂಡರ್ ಆಗಿದೆ ಇವಾಗ, ಮೊದಲ್ದಲ್ಲ.
ಇಲ್ಲ ಸರ್, ಮೊದಲು
ಟೆಂಡರ್ ಆಗಿದೆ. ಎಷ್ಟು ಅಮೌಂಟ್?
ಹಾಂ
ಎಷ್ಟು?
ಮುನ್ನೂರು ಕೋಟಿ, ಮೂರು ಕೋಟಿ,
ಮೂರು ಕೋಟಿ ಮುನ್ನೂರು ಲಕ್ಷ
ಓ, ಚೆನ್ನೈಗ
ಮುನ್ನೂರು ಲಕ್ಷ
ಮುನ್ನೂರು ಲಕ್ಷ ಮೂರು ಕೋಟಿ ರೂಪಾಯಿ ಆಗಿದೆಯಾ?
ಅಣ್ಣ?
ಆಗಿದೆ.
ಸರ್ ಆಗಿದೆ ಸರ್, ಆಗಿದೆ.
ಹೇಳಪ್ಪ.
ಡ್ರೈನೇಜ್ ಆಗ್ಬಿಟ್ಟು ಆಮೇಲೆ ರೋಡ್ಗೆ ನಾವು.
ಇಲ್ಲ, ಎಲ್ಲ ಒಂದೇ ಸಲ ಮಾಡ್ತಾರೆ.
ಹ್ಞೂ ಸರ್.
ಡ್ರೈನೇಜ್ ಮಾಡ್ಬಿಟ್ಟು ಪಾಯ ಹಾಕ್ದೆ ಗೋಡೆ ಗೋಡೆ ಕಟ್ಬಿಡು ಆಮೇಲೆ ಪಾಯ ಹಾಕೋಣ ಅಂದ್ರೆ ಆಗೋದಿಲ್ಲ.
ಅಲ್ಲ ಸರ್, ಡ್ರೈ ಫಸ್ಟು ಡ್ರೈನೇಜ್ ಮಾಡ್ಕೊಬೇಕು ಸರ್, ಆಮೇಲೆ ರೋಡ್ಗೆ.
ಎಲ್ಲ ಒಂದೇ ಸಲ ಆಗುತ್ತೆ.
ಇಲ್ಲ ಅಂದರೆ ರೋಡ್ ಇರೋದಿಲ್ಲ.
ಇಲ್ಲ, ಆಮೇಲೆ ಇನ್ನೊಂದು ರೋಡ್ ಬಂದ್ಬಿಟ್ಟು ನಮ್ಮ ಕಾಮಧೇನಹಳ್ಳಿಯಿಂದ ಟಮಕ, ನಮ್ಮ ಹೈವೇವರೆಗೂ ಕಾಮಧೇನಹಳ್ಳಿಯಿಂದ ಐ ಐದು ಕೋಟಿ ರೂಪಾಯಿ ಪ್ರಪೋಸಲ್ ಕೊಟ್ಟಿದ್ದೀವಿ.
ಅದು ಬೇರೆ ರೋಡು, ಅದು ಬೇರೆ ಡಿಪಾರ್ಟ್ಮೆಂಟ್.
ಐದು ಕೋಟಿ ರೂಪಾಯಿ ಅದರಲ್ಲಿ ಇಪ್ಪತ್ತೈದು ಕೋಟಿ ಟೋಟಲ್ ಇದೆ. ಹತ್ತು ಕೋಟಿ ರೂಪಾಯಿ ಬಂತು, ಬೇರೆ ಬೇರೆ ಹತ್ತು ಕೋಟಿ ಅಪ್ರೂವಲ್ ಆಯಿತು. ಇನ್ನು ಹದಿನೈದು ಕೋಟಿ ಪೆಂಡಿಂಗ್ ಇದೆ, ಅದನ್ನು ಆಗುತ್ತೆ, ಅದನ್ನು ಅಪ್ರೂವಲ್ ಮಾಡಿಸ್ತೀವಿ. ನಿನ್ನೆ ಎಲ್ಲ ಬಂದಾಗ ಮಿನಿಸ್ಟರ್ ಬಂದಾಗ ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅವರೆಲ್ಲ ಮಾತಾಡಿದ್ದಾರೆ, ಕೊಡ್ತೀನಿ ಬನ್ನಿ ಅಂತೇಳಿ. ಒಂದು ದಿವಸ ನನಗೆ ಹೇಳಿದ್ರು ಬನ್ನಿ ಸರ್ ಹೋಗೋಣ ಅಂದ್ರೆ ಹೋಗ್ಬಿಟ್ಟು ಅದು ಮಾಡಿಸ್ಕೊಂಬರ್ತೀವಿ. ಅದು ಆಗುತ್ತೆ, ಪ್ರಪೋಸಲ್ ಎಲ್ಲ ಆಗುತ್ತೆ.
ಬೇರೆ ದೊಡ್ಡ.